ವೇದಿಕೆ ಮೇಲೆ ಕುಳಿತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಹಾಗೂ ಮುಖ್ಯ ಅತಿಥಿಗಳೇ ಹಾಗೂ ಕನ್ನಡ ಅಭಿಮಾನಿಗಳೇ, 15ನೇ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಇವತ್ತು ಇನಾಗ್ರೇಟ್ ಆಗಿದೆ. ಇವತ್ತಿಂದ 27ರವರೆಗೂ ನಡೆಯಲಿದೆ. ಆಲ್ಮೋಸ್ಟ್ 200 ಫಿಲ್ಮ್ಸ್ ಬಂದಿದೆ. ಅದರಲ್ಲಿ ಕನ್ನಡ ಸಿನಿಮಾಗಳು ಬಂದಿದೆ ಅನ್ನೋದು ತುಂಬಾ ಸಂತೋಷ. ಯಾಕಂದ್ರೆ ಇವತ್ತು ಕನ್ನಡ ಸಿನಿಮಾ ಇಂಟರ್ನ್ಯಾಷನಲ್ ಲೆವೆಲ್ಗೆ ಮುಟ್ಟಿದೆ. ಕೆಜಿಎಫ್ ಹಾಗೂ ಕಾಂತಾರ ಮುಖಾಂತರ ಮುಟ್ಟಿದೆ ಅಂದ್ರೆ ನಮಗೆಲ್ಲ ಹೆಮ್ಮೆ ಪಡುವಂತ ವಿಷಯ. 90 ವರ್ಷ ಕನ್ನಡ ಇಂಡಸ್ಟ್ರಿ, ಕನ್ನಡ ಲ್ಯಾಂಗ್ವೇಜ್ ಬಂದು 90 ವರ್ಷ ಆಯ್ತು ಇಂಡಸ್ಟ್ರಿಗೆ ಅಂದ್ರೆ ಅದೊಂದು ಸಂತೋಷದ ವಿಷಯ. ಇದರಲ್ಲಿ ನಮ್ದು ಒಂದು 38 ವರ್ಷ ಸೇವೆ ಇದೆ ಅಂದ್ರೆ ಅದು ನಾನು ಪುಣ್ಯ ಅಂತ ಭಾವಿಸ್ತೇನೆ. ಇಂಥ ಒಂದು ವಂಡರ್ಫುಲ್ ಇಂಡಸ್ಟ್ರಿ ನಾನು ಭಾಗಿಯಾಗಿರೋದು, ಅಂತ ಒಂದು ಸುಂದರವಾದ ಇಂಡಸ್ಟ್ರಿ ನಾವೆಲ್ಲ ನಿಮ್ ಜೊತೆಲಿ ಇರೋದು ಒಂದು ಖುಷಿಯಾದ ವಿಷಯ. ಇವತ್ತು ಈ ಇನಾಗ್ರಲ್ ಫಂಕ್ಷನ್ಗೆ ಧನಂಜಯ ಬಂದಿದ್ದಾರೆ, ಆರಾಧನಾ ಅವ್ರು ಬಂದಿದ್ದಾರೆ, ಸಾಧು ಕೋಕಿಲ ಅವ್ರು ಬಂದಿದ್ದಾರೆ, ಸುರೇಶ್, ಎಂ.ಎನ್. ಸುರೇಶ್ ಅವ್ರು ಬಂದಿದ್ದಾರೆ, ಫಿಲ್ಮ್ ಚೇಂಬರ್ ಅಧ್ಯಕ್ಷರು. ಸೊ ಇವ್ರ ಜೊತೆಲ್ಲ ಬಂದು ನಿಮ್ಮ ಭೇಟಿ ಮಾಡಿ ಈ ಸಮಾರಂಭಕ್ಕೆ ನಾನು ಒಂದು ಅತಿಥಿಯಾಗಿ ಬಂದಿರೋದು ನನ್ನ ಪುಣ್ಯ ಅಂತ ಭಾವಿಸ್ತೇನೆ. ಎಲ್ರಿಗೂ, ಬಂದ್ರೆ ಎಲ್ಲ ಕಾಂಪಿಟೇಟರ್ಸ್ಗೂ, ಹೊರದೇಶದಿಂದ ಬಂದ್ರೆ ಎಲ್ಲರಿಗೂ welcome to Bangalore and I wish them all the best. Thank you. Jai Hind, Jai Karnataka.
Doctor Shivarajkumar ಅವರ ನುಡಿಗಳಿಗೆ ನಮ್ಮ ಪ್ರೀತಿಯ ವಂದನೆಗಳು, ಚಪ್ಪಾಳೆಗಳು ಬರಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.